Hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇದು ನನ್ನ ಲಾಸ್ಟ್ ಇಯರ್ ಬರ್ತ್ಡೇ ವಿಡಿಯೋ ಆಗಿರುತ್ತೆ. ಇದು ವಿಡಿಯೋ ಮಾಡಿದೆ, ಬಟ್ ನನ್ನ ಹತ್ರ ಫೋನ್ ಇಲ್ಲ. ನನ್ನ ಹಸ್ಬೆಂಡ್ ಫೋನಿಂದ ನಾನು ವಿಡಿಯೋ ಮಾಡ್ಕೊಂಡಿದ್ದೆ. ಆ ವಿಡಿಯೋನ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಈ ಬರ್ತಡೇನ ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮ್ ನಾನು ಆಚರಿಸ್ಕೊತಾ ಇರೋದು. ನನ್ನ ಲೈಫಲ್ಲೇ ನಾನು ಬರ್ಡೇನೇ ಮಾಡ್ಕೊಂಡಿರಲಿಲ್ಲ. ಬಟ್ ನನ್ನ ಹಸ್ಬೆಂಡ್ ನಾನು ಮದುವೆ ಆದಮೇಲೆ ಈ ಥರ ಸರ್ಪ್ರೈಸಾಗಿ ನನಗೆ Birthday celebration ಇಟ್ಕೊಂಡಿದ್ರು. ನನಗಂತೂ ಫುಲ್ಲು ತುಂಬ ಖುಷಿ ಆಗ್ಬಿಟ್ಟಿತ್ತು. ನನ್ನ ಫಸ್ಟ್ ಬರ್ತಡೇ ನಾನು ಈ ಥರ ನನ್ನ ಲೈಫಲ್ಲೇ ಈ ಥರ ನಾನು ಮಾಡಿಕೊಂಡೇ ಇರಲಿಲ್ಲ. ಬಟ್ ಈ ಥರ ಮಾಡ್ಕೊಂಡಾಗ ಒಂಥರ ಏನೋ ನಂಗೆ ಗೊತ್ತಿಲ್ಲ, ತುಂಬ ಖುಷಿ ಆಯಿತು. ಮತ್ತು ನನ್ನ ಬರ್ತಡೇಗೆ ನನಗೆ ಗೊತ್ತಿಲ್ದಂಗೆ ನನ್ನ ಹಸ್ಬೆಂಡು, ನನ್ನ ಆಂಟಿ ಮತ್ತು ನನ್ನ ಅಂಕಲ್ಲು ಮತ್ತು ನನ್ನ ಅಣ್ಣ ಮತ್ತು ನನ್ನ ಅಕ್ಕ ಮತ್ತು ನನ್ನ ಹಸ್ಬೆಂಡ್ ಕೊಲೀಗ್ಸ್ನೆಲ್ಲ, ಆಫೀಸ್ ಕೊಲೀಗ್ಸ್ನೆಲ್ಲ ಇನ್ವೈಟ್ ಮಾಡಿದರು. ಅಂದರೆ ನಮ್ಮ ಲೈಫಲ್ಲೇ ನಾವು ಬರ್ಡೇನೇ ಮಾಡ್ಕೊಂಡಿಲ್ಲ ಅಂದಾಗ ಒಂದು ಸರ್ಪ್ರೈಸ್ ಕೊಟ್ಟಾಗ ಯಾವ ಥರ ಫೀಲ್ ಆಗುತ್ತೆ ಅಂದರೆ ಅದನ್ನು ಹೇಳ್ಕೊಳ್ಳೋದಕ್ಕೆ ಆಗಲ್ಲ. ಆ ಥರ ನನ್ನ ಲೈಫಲ್ಲಿ ನನ್ನ ಹಸ್ಬೆಂಡ್ ನನಗೆ ಫಸ್ಟ್ ಟೈಮ್ ನನಗೆ ಸರ್ಪ್ರೈಸ್ ಕೊಟ್ಟಿದ್ದು.
Happy birthday to you. Happy birthday to you. Happy birthday to you, Rani Akka. Happy birthday to
ನನ್ನ ಹಸ್ಬೆಂಡ್ ಒಂದು ಸ್ಮಾಲ್ ಕೇಕ್ ತೊಗೊಬಂದಿದ್ರು. ಕೇಕ್ ಕಟ್ ಮಾಡಿಸಿ ಹಾಗೆ ನನ್ನ ಹಸ್ಬೆಂಡ್ಗೂ ನಾನು ಕೇಕ್ ತಿನ್ನಿಸ್ದೆ. ಆಮೇಲೆ ನನ್ನ ಆಂಟಿ ಮತ್ತು ನನ್ನ ಅಂಕಲ್ ಸಹ ಬಂದಿದ್ದರು. ನೋಡಿ, ಅವರೇ ನನ್ನ ಆಂಟಿ ಮತ್ತು ನನ್ನ ಅಂಕಲ್ ಅವರು. ಮತ್ತು ಜೊತೆಗೆ ನಮ್ಮ ಅಮ್ಮನೂ ಸಹ ಬಂದಿದ್ದರು. ನೋಡಿ, ಅವರು ನಮ್ಮಮ್ಮ. ಇನ್ನು ಎಲ್ಲರೂ ಕೇಕ್ ಕಟ್ ಮಾಡಿ ಅವ್ರಿಗೆಲ್ಲ ಕೇಕೆಲ್ಲ ತಿನ್ನಿಸಿ ಆಮೇಲೆ ನೆಕ್ಸ್ಟ್ ಹೋಗಿದ್ದು.
ಇನ್ನು celebration ಮುಗಿಸ್ಕೊಂಡು ನಿಯರ್ ಬೈ ಹೋಟೆಲ್.
ಹೋಟೆಲ್ಗೆ ಹೋಗಿ ಇನ್ನು ಎಲ್ಲರಿಗೂ ಊಟ ಕೊಡಿಸಿ ಊಟ ಮಾಡಿಕೊಂಡು ಸಹ ಮನೆಗೆ ಬಂದು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ.